ಚಿಕ್ಕೋಡಿ ತಾಲೂಕಿನ ಕೆರೂರು ಕೇರೂರವಾಡಿ ರಸ್ತೆಯಿಂದ ಹಳಕೇರಿವರೆಗೆ ರಸ್ತೆ ಕಾಮಗಾರಿಗೆ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೆರೂರು ಕೇರೂರವಾಡಿ ಭಾಗದ ಜನರ ಬೇಡಿಕೆ ಮೇರೆಗೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ಅನುದಾನವನ್ನು ಮಂಜೂರು ಮಾಡಿ ಕೆರೂರು ಕೇರೂರವಾಡಿ ರಸ್ತೆಯಿಂದ ಗನುಗೋಳ್, ಧನವಡೆ, ಹೆಗ್ಡೆ, ಜಯಸಿದ್ದ ನಾಯ್ಕ್ ತೋಟದ ಮಾರ್ಗವಾಗಿ ಹಳಕೇರಿ ರಸ್ತೆಯವರೆಗೆ ರಸ್ತೆ ಕಾ ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ಚಾಲನೆ ನೀಡಿದ್ದೇವೆ. ಅದೇ ರೀತಿ ಒಂದು ಕೋಟಿ ಐವತ್ತೇಳು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಸದಲಗಾ ಕೇಂದ್ರೀಯ ವಿದ್ಯಾಲಯದ ಹತ್ತಿರ ರಸ್ತೆಯ ಕಾಮಗಾರಿಗೆ ಕೈಗೊಳ್ಳಲಾಗಿದೆ. ಮತಕ್ಷೇತ್ರದ ಪ್ರತಿಯೊಂದು ಗ್ರಾಮದಲ್ಲಿ ರಸ್ತೆ, ನೀರು, ಚರಂಡಿ, ಶಾಲೆ, ಮಹಾವಿದ್ಯಾಲಯಗಳು, ವಿದ್ಯುತ್ ಪೂರೈಕೆ ಹಾಗೂ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಪೂರೈಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಪಾಟೀಲ್, ಚನ್ನಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರೇಂದ್ರ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಮಲ್ಲಪ್ಪ ಬಾಗಿ, ಪಿಕೆಪಿಎಸ್ ಅಧ್ಯಕ್ಷ ಬಿ ಡಿ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ಸುರೇಶ್ ಹೆಗ್ಡೆ, ಚಿದಾನಂದ ಮಾಳಿ, ಮಹೇಶ್ ಪಾಟೀಲ್, ಅಪ್ಪಾಸಾಹೇಬ್ ಪಾಟೀಲ್, ಸಂತೋಷ್ ವಡರ್, ನೀರಾವರಿ ಇಲಾಖೆಯ ಅಭಿಯಂತರ ಮುಕುಂದ್ ಶಿಂದೆ, ಗುತ್ತಿಗೆದಾರ ಕೋಟಿವಾಲೆ, ಸುರೇಶ್ ಬಾಡ್ಕರ್, ರವಿ ಪಾಟೀಲ್ ಸೇರಿದಂತೆ ನಾಗರಿಕರು ಉಪಸ್ಥಿತರಿದ್ದರು.
ಒಂದು ಕೋಟಿ ಐವತ್ತೇಳು ಲಕ್ಷ.
One crore fifty
ಒಂದು ಕೋಟಿ ಐವತ್ತೇಳು ಲಕ್ಷ. ಇವತ್ತು ಒಂದು ಕೋಟಿ ನಲವತ್ತು ಲಕ್ಷ.
ನಲವತ್ತು ಲಕ್ಷ.
ಅಡಕೇರಿ ಎಲ್ಲಾರ್ದು ಬೇಡಿಕೆ ಇತ್ತು, ಕೊಟ್ಟಿದ್ದೆವು ಅಷ್ಟೇ.
Two point three kilometers.
Two point three ಚಲೋ ಮಾಡ್ಬೇಕಾಯ್ತು.
ಹಾಂ, ಮಾಡ್ತೇವೆ.